ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಶುಕ್ರವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಪೂರ್ತಿ ವಿಡಿಯೋನ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸೀತಾರಾಮ ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಚರಂಡಿ ಮತ್ತು ಅಶೋಕ್ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಆಗ ಚರಂಡಿ, ಸರ್ ನಾನು ಭಾರ್ಗವಿ ಅವರು ಹೇಳ್ದ ಹಾಗೆ ಕೆಟ್ಟ ಕೆಲಸನ ಮಾಡಿ ದುಡ್ಡು ಕೊಡೋದ್ರಿಂದ ಹಿಡಿದು ರುದ್ರ ಪ್ರತಾಪ್ನ ಜೈಲಿಂದ ಬಿಡಿಸೋ ತನಕ ನಾನು ಅವ್ರ ಹತ್ರ ಕೆಲಸ ಮಾಡಿದ್ದೀನಿ ಅಂತ ಹೇಳ್ತಾರೆ. ಆಗ ಅಶೋಕು, ಏನು ರುದ್ರ ಪ್ರತಾಪ್ನ ಚಿಕ್ಕಿ ಬಿಡಿಸೋದಕ್ಕೆ ಹೇಳಿದ್ರಾ ಅಂತ ಕೇಳ್ತಾರೆ. ಆಗ ಚರಂಡಿ, ಹೌದು ಸರ್, ನಾನೇ ಬಿಡಿಸಿ ಕರ್ಕೊಂಡು ಬಂದೆ ಜೊತೆನಲ್ಲಿ ಅಂತ ಹೇಳ್ತಾರೆ. ಆಗ ಅಶೋಕ್ ಅವರು, ಚಿಕ್ಕಿ ಯಾಕೆ ಆ ರೀತಿ ಮಾಡ್ತಾರೆ ಅಂತ ಕೇಳಿದ್ರೆ ಅದಕ್ಕೆ ಚರಂಡಿ ಅವರು, ಯಾಕೆ ಅಂದರೆ ಸೀತಾ ಮತ್ತು ರಾಮ್ ಇಬ್ಬರು ಕೂಡ ಒಂದಾಗಬಾರ್ದು ಅಲ್ವಾ ಸರ್? ಸೀತಾ ಅವರು ಹೋಗಿ ಹೋಗಿ ರಾಮ್ನ ಇಷ್ಟಪಟ್ಟಿದ್ದಾರೆ, ಅವ್ರಿಗೆ ಸೀತಾ ಅವ್ರನ್ನ ಕಂಡ್ರೇನೆ ಆಗಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಅಶೋಕ್ ಅವರು ಯಾಕೆ ಅಂತ ಕೇಳಿದ್ರೆ ಆಗ ಚರಂಡಿ, ಆಫೀಸಲ್ಲಿ ಸೀತಾ ಅವರು ಬೋನಸ್ ಬಗ್ಗೆ ಕೇಳಿದ್ರು ಅಲ್ವಾ ಸರ್? ಅವರು ಕೇಳದಿದ್ರೆ ನಮ್ಮ ಆಫೀಸ್ ಬಿಸ್ನೆಸ್ಸು ಚೆನ್ನಾಗೇ ನಡ್ಕೊಂಡು ಹೋಗ್ತಾ ಇತ್ತು, ಅವರು ಆ ರೀತಿ ಕೇಳಿದ್ರಿಂದ ನಮ್ಮ ಬಿಸ್ನೆಸ್ಸು ಏರುಪೇರು ಆಗ್ಬಿಡ್ತು ಅಂತ ಹೇಳ್ತಾರೆ. ಆಗ ಅಶೋಕ್ ಅವರು, ಭಾರ್ಗವಿ ಚಿಕ್ಕಿ ಇಷ್ಟೆಲ್ಲ ಮಾಡಿದಾರಾ ಅಂತ ಕೇಳ್ತಾರೆ. ಅದಕ್ಕೆ ಚರಂಡಿ, ಹೌದು ಸರ್, ನೀವು ಅಂದ್ಕೊಂಡಿರೋ ಥರ ಅಲ್ಲ ಅವರು ಅಂತ ಹೇಳ್ತಾರೆ. ಅದಕ್ಕೆ ಅಶೋಕ್ ಅವರು, ಭಾರ್ಗವಿ ಚಿಕ್ಕಿ ನಮ್ಮ ಮನೆಯವರೇ ಆಗಿದ್ದು ಆಫೀಸಲ್ಲಿ ಬೇರೆಯವರಿಂದ ದುಡ್ಡನ್ನು ಕದಿಸ್ತಾ ಇದ್ದಾರಾ, ಅವರು ಯಾಕೆ ಆ ರೀತಿ ಮಾಡ್ತಿದ್ರು ಅಂತ ಕೇಳ್ತಾರೆ. ಆಗ ಚರಂಡಿ, ಅದೆಲ್ಲ ನನಗೆ ಗೊತ್ತಿಲ್ಲ ಸರ್, ಈ ಆಫೀಸಿಂದ ಕದ್ದಿರೋ ದುಡ್ಡಿಂದನೇ ಆಫೀಸ್ನ ಒಂದಿನ ಖರೀದಿ ಮಾಡ್ತೀನಿ, ಆಗ ನನಗೆ ಅಂತ ಏನಾದರೂ ಸಿಗುತ್ತೆ ಅಂತ ಮಾತಾಡ್ತಾ ಇರೋದನ್ನು ನಾನು ಕೇಳಿಸ್ಕೊಂಡಿದ್ದೆ ಸರ್ ಅಂತ ಹೇಳ್ತಾರೆ. ಆಗ ಅಶೋಕ್ ಅವರು, ಏ ಚರಂಡಿ, ಇಷ್ಟು ದಿನ ಯಾಕೆ ಈ ವಿಷಯನ ಹೇಳಿಲ್ಲ ಅಂತ ಕೇಳ್ತಾರೆ. ಆಗ ಚರಂಡಿ, ಹಣ ಅಂದರೆ ಹೆಣನೂ ಕೂಡ ಬಾಯ್ ಬಿಡುತ್ತೆ ಅಲ್ವಾ ಸರ್, ನನಗೂ ಏನೋ ಸ್ವಲ್ಪ ಸಿಗ್ತಾ ಇತ್ತು, ಆದರೆ ಅವರು ಇವಾಗ ನನ್ನನ್ನು ಟಿಶ್ಯೂ ಪೇಪರ್ ಥರ ಯೂಸ್ ಮಾಡಿ ಬಿಟ್ಬಿಟ್ರು, ನನಗೆ ಅಂತ ಇವಾಗ ಏನೂ ಇಲ್ಲ ಸರ್ ಅಂತ ಹೇಳ್ತಾರೆ. ಆಗ ಅಶೋಕ್ ಅವರು, ಎನಿವೇ ಇಷ್ಟು ಇನ್ಫಾರ್ಮೇಷನ್ನ ಕೊಟ್ಟಿದ್ದಕ್ಕೆ thanks ಅಂತ ಹೇಳ್ತಾರೆ. ಆಗ ಚರಂಡಿ, ನೀವ್ಯಾಕೆ ಸರ್ thanks ಹೇಳಬೇಕು, ನಾನು ನಿಮಗೆ thanks ಹೇಳಬೇಕು ಅಂತ ಹೇಳಿ ಕಾಲ್ಗೆ ಬೀಳೋದಿಕ್ಕೆ ಹೋಗ್ತಾರೆ. ಆಗ ಅಶೋಕ್ ಅವರು, ಏನು ಇದೆಲ್ಲ ಏನು ಬೇಡ, ಭಾರ್ಗವಿ ಚಿಕ್ಕಿ ಥರ ಗುಟ್ಟಾಗಿ ಇಡೋದಕ್ಕೆ ನನಗಂತೂ ಬರೋದಿಲ್ಲ, ಬೇರೆ ಕಡೆ ಎಲ್ಲಾದರೂ ನಿಮಗೆ ಕೆಲಸ ಸಿಗುತ್ತಾ ಅಂತ ನೋಡ್ತೀನಿ ಅಂತ ಹೇಳ್ತಾರೆ. ಆಗ ಅಶೋಕ್ ಅವರು, ನಾನು ಅನುಮಾನ ಪಟ್ಟಿದ್ದು ಯಾವತ್ತೂ ಸುಳ್ಳಾಗಿಲ್ಲ, ನಾನು ರಾಮ್ ಮತ್ತು ಸೂರ್ಯ ಹತ್ರ ಇದನ್ನೆಲ್ಲ ಹೇಳಿದರೆ ಯಾವುದೇ ಕಾರಣಕ್ಕೂ ಅವರು ನಂಬೋದಿಲ್ಲ, ಅವ್ರಿಗೆ ನಾನು ಹೇಗೆ ಅರ್ಥ ಮಾಡಿಸೋದು ಅಂತ ಚಿಂತೆ ಮಾಡ್ತಾ ಇರ್ತಾರೆ. ಈ ಕಡೆ ರಾಮ್ ಅವರು, ಸೀತಾ ನೀವು ಫಸ್ಟು ರಿಲ್ಯಾಕ್ಸ್ ಮಾಡಿ, ನಾನು ಇದನ್ನೆಲ್ಲ ನೋಡ್ಕೊಳ್ತೀನಿ, ತಾತ ಇವಾಗ ತುಂಬಾ ಸೆನ್ಸಿಟಿವ್ ಆಗಿದ್ದಾರೆ, ನಾವು ಸಿಹಿನ ಹೇಗೆ ಕೂರಿಸಿ ಅವಳಿಗೆ ಎಲ್ಲಾನು ಹೇಳಿ ಅರ್ಥ ಮಾಡಿಸ್ತೀವೋ ಅದೇ ಥರ ತಾತಂಗೂ ಕೂರಿಸಿ ಅರ್ಥ ಮಾಡಿಸ್ಬೇಕು, ತಾತ ಮತ್ತು ಸಿಹಿ ಇಬ್ಬರು ಕೂಡ ಮಗು ಥರ, ಅವರಿಬ್ಬರನ್ನ ನಾನು ಹ್ಯಾಂಡಲ್ ಮಾಡ್ತೀನಿ, ನೀವು ಆರಾಮಾಗಿರಿ ಸೀತಾ ಅಂತ ಹೇಳ್ತಾರೆ. ಆಗ ಸೀತಾ ಅವರು, ನೋಡಿ ರಾಮ್, ನನ್ನ ಡಿಸಿಷನ್ನು ಆದಷ್ಟು ಬೇಗ ತಾತ ಅವರು ತಿಳಿಸು ಅಂತ ಹೇಳಿದ್ದಾರೆ, ನಾನು ಮಗು ಬೇಡ ಅಂತ ಹೇಳಿದರೆ ಅವರು ಮದುವೆನೂ ಬೇಡ ಅಂತ ಹೇಳ್ತಾರೆ ಅಂತ ಹೇಳಿದರೆ ಆಗ ರಾಮ್ ಅವರು, ನೋಡಿ ಸೀತಾ, ಕೆಲವೊಂದು ವಿಷಯನ ಓವರ್ ಥಿಂಕ್ ಮಾಡೋದು ಬೇಡ, ಹಾಗೆ ಮಾಡಿದ್ರೆ ಅವು ಕಾಂಪ್ಲಿಕೇಶನ್ ಆಗ್ತವೆ, ನೀವೇನು ಇದ್ರ ಬಗ್ಗೆ ಚಿಂತೆ ಮಾಡಬೇಡಿ, ನಾನು ಎಲ್ಲನೂ ನೋಡ್ಕೊಳ್ತೀನಿ ಅಂತ ಹೇಳ್ತಾರೆ. ಆಗ ಸೀತಾ ಅವರು, ನೋಡಿ ರಾಮ್, ನನಗೆ ನಿಮ್ಮನ್ನು ನೋಡ್ತಾ ಇದ್ರೆ ತುಂಬಾ ಬೇಜಾರಾಗ್ತಿದೆ, ನಾನು ನಿಮ್ಮನ್ನು ಇಕ್ಕಟ್ಟಿನಲ್ಲಿ ಸಿಕ್ಕಾಸ್ತಿದ್ದೀನಿ ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ತಾರೆ. ಆಗ ರಾಮ್ ಅವರು, ಹಾಗೇನಿಲ್ಲ ಸೀತಾ, ನೀವು ನನ್ನ ಜೊತೆನಲ್ಲಿದ್ದರೆ ಎಂಥ ಪ್ರಾಬ್ಲಮ್ ಬೇಕಾದರೂ ನಾನು ಫೇಸ್ ಮಾಡ್ತೀನಿ, ನನ್ನ ಜೊತೆ ಇರ್ತೀರಾ ಅಲ್ವಾ ಸೀತಾ ಅಂತ ಕೇಳ್ತಾರೆ. ಈ ಕಡೆ ಅಂಜಲಿ ಅವರು ರುದ್ರ ಪ್ರತಾಪ್ ಜೊತೆ ಇರ್ತಾರೆ. ಸರಿ ಸರಿ, ನನಗೆ ಒತ್ತಾಗ್ತಿದೆ, ನಾನು ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ರುದ್ರ ಪ್ರತಾಪ್ ಅವರು, ಇವತ್ತು ಒಂದಿನ ನನ್ನ ಜೊತೆ ಇರ್ಬೋದಲ್ವಾ ಅಂತ ಕೇಳ್ತಾರೆ. ಆಗ ಅಂಜಲಿ ಅವರು, ಜೊತೆನಲ್ಲ ಅಂತ ಗಾಬರಿಯಿಂದ ಕೇಳಿದ್ರೆ ಆಗ ರುದ್ರ ಪ್ರತಾಪ್, ಎಲ್ಲರೂ ಕೂಡ ಹೋಗ್ತಾರೆ ಅಲ್ವಾ, ಇಲ್ಲಿ ಎಲ್ಲಾನು ಕೂಡ ಖಾಲಿ ಖಾಲಿ ಅನ್ಸುತ್ತೆ, ನಾನು ಒಬ್ಬನೇ ಇರೋದಕ್ಕೆ ತುಂಬ ಬೋರ್ ಆಗುತ್ತೆ, ಒಬ್ಬನೇ ಇದ್ದೀನಿ ಅಂತ ಫೀಲ್ ಆಗುತ್ತೆ, ಪ್ಲೀಸ್ ನನಗೋಸ್ಕರ ಒಂದು ದಿನ ಉಳ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ. ಆಗ ಅಂಜಲಿ, ನಾನು ಆ ರೀತಿ ಉಳ್ಕೊಳ್ಳೋದಕ್ಕೆ ಆಗೋದಿಲ್ಲ ರಾಮ್ ಅವರೇ, ನಾನು ಆ ರೀತಿ ಇಲ್ಲಿ ಉಳ್ಕೊಂಡ್ರೆ ತಪ್ಪಾಗುತ್ತೆ, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ರುದ್ರ ಪ್ರತಾಪ್ ಅವರು, ಪ್ಲೀಸ್ ಅಂಜಲಿ ಅವರೇ, ನಮ್ಮವರಿಗೋಸ್ಕರ ನಾವು ಉಳ್ಕೊಂಡ್ರೆ ಅದು ಹೇಗೆ ತಪ್ಪಾಗುತ್ತೆ, ಪ್ಲೀಸ್ ಉಳ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಅಷ್ಟೊತ್ತಿಗೆ ಅಂಜಲಿ ಅವ್ರಿಗೆ ಅಶೋಕ್ ಅವರು ಫೋನ್ ಮಾಡ್ತಾರೆ. ಆಗ ಅಶೋಕ್, ಪಾಪಚ್ಚಿ ನೀನು ಎಲ್ಲಿದ್ಯಾ, ಮನೇಲಿದ್ಯಾ ಅಥವಾ ಕ್ಲಿನಿಕಲ್ಲಿದ್ಯಾ? ನೀನು ಕ್ಲಿನಿಕಲ್ಲಿ ಇದ್ದೀನಿ ಅಂತ ಹೇಳಿದ್ರೆ ನಾನು ಅಲ್ಲಿಗೇನೆ ಬರ್ತೀನಿ, ಇಬ್ಬರೂ ಕೂಡ ಒಟ್ಟಿಗೆ ಮನೆಗೆ ಹೋಗೋಣ. ಬೆಳಗ್ಗೆ ಪ್ರಿಯಾ ನಿನ್ನ ಜೊತೆ ರುದ್ರಪ್ರತಾಪ್ ಅಂತ ಮಾತಾಡಿದ್ಲು ಅಲ್ವಾ, ಆ ರುದ್ರಪ್ರತಾಪ್ ಏನಾದರೂ ನಿನಗೆ ಗೊತ್ತಿದ್ರೆ ತಕ್ಷಣನೇ ಹೇಳು ಅಂತ ಹೇಳ್ತಾರೆ. ಆಗ ಅಂಜಲಿ, ಆ ರುದ್ರಪ್ರತಾಪ್ ಹೆಸರಿನವರು ಯಾರಣ್ಣ, ಅವರು ನನಗೆ ಯಾರು ಕೂಡ ಗೊತ್ತಿಲ್ಲ, ಪರಿಚಯನೂ ಇಲ್ಲ ಅಂತ ಹೇಳ್ತಾರೆ. ಅದನ್ನ ಕೇಳಿ ರುದ್ರಪ್ರತಾಪ್ಗೆ ಗಾಬರಿ ಆಗುತ್ತೆ. ಆಗ ಅಂಜಲಿ, ನನಗೆ ಆ ಹೆಸರಿನವರು ಯಾರು ಗೊತ್ತಿಲ್ಲ ಅಂತ ಬೆಳಗ್ಗೆನೆ ಅತ್ತಿಗೆಗೆ ಹೇಳ್ದೆ ಅಲ್ವಾ ಅಣ್ಣ ಅಂತ ಹೇಳ್ತಾರೆ. ಸರಿ ಆಯ್ತು ಪಾಪಚ್ಚಿ, ತುಂಬಾನೇ ಹುಷಾರಾಗಿರು, ಆ ರುದ್ರಪ್ರತಾಪ್ ಏನಾದರೂ ಎಲ್ಲಿದ್ದಾನೆ ಅಂತ ಗೊತ್ತಾದ್ರೆ ತಕ್ಷಣನೇ ಹೇಳು ಅಂತ ಹೇಳ್ತಾರೆ. ಆಗ ರುದ್ರಪ್ರತಾಪ್, ಏನಾಯ್ತು ಅಂಜಲಿ ಅವರೇ ಅಂತ ಕೇಳಿದ್ರೆ ಆಗ ಅಂಜಲಿ, ನಮ್ಮಣ್ಣ ಇಲ್ಲಿಗೆ ಬರ್ತಿದ್ದಾನಂತೆ, ಅದಕ್ಕೆ ನಾನು ಹೇಳಿದ್ದು ಇಲ್ಲಿ ಇರೋದಿಲ್ಲ ಅಂತ, ನಾನು ಹೋಗ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಗಡೆ ಹೋಗ್ತಾರೆ. ಈ ಕಡೆ ಚರಂಡಿಗೆ ಭಾರ್ಗವಿ ಅವರು ಫೋನ್ ಮಾಡ್ತಾರೆ. ಇವ್ರು ಯಾಕೆ ಫೋನ್ ಮಾಡ್ತಾ ಇದ್ದಾರೆ ಇವತ್ತು ಅಂತ ಅನ್ಕೊಂಡು ಫೋನನ್ನು ರಿಸೀವ್ ಮಾಡ್ತಾರೆ. ಆಗ ಭಾರ್ಗವಿ ರುದ್ರ ಪ್ರತಾಪ್ ನಂಬರ್ನ ಕೇಳ್ತಾಳೆ. ಅದಕ್ಕೆ ಚರಂಡಿ ಅವರು, ಏನ್ ಮೇಡಮ್ ನೀವು ನನ್ನನ್ನು ಮರ್ತ್ ಬಿಟ್ಟಿದ್ದೀರಾ ಅಂತ ಅನ್ಕೊಂಡಿದ್ದೆ ಅಂತ ಹೇಳಿದ್ರೆ ಆಗ ಭಾರ್ಗವಿ ಅವರು, ಆ ಸೀತಾ ಕತೆ ಏನ್ರಿ, ಸೀತಾ ಅವಳ ಬ್ಯಾಕ್ಗ್ರೌಂಡ್ ನನಗೆ ಬೇಕಿತ್ತು ಅಂತ ಹೇಳ್ತಾರೆ. ಆಗ ಚರಂಡಿಗೆ, ಅದೆಲ್ಲ ಯಾಕೆ ಮೇಡಮ್, ನನಗೇನು ಗೊತ್ತಿಲ್ಲ ಅಂತ ಹೇಳ್ತಾರೆ. ಆಗ ಭಾರ್ಗವಿ, ಅದು ಹೇಗೆ ಗೊತ್ತಿಲ್ಲ ಅಂತ ಹೇಳ್ತೀರಾ, ಸೀತಾಗೆ 5 ವರ್ಷದ ಮಗಳಿದ್ದಾಳೆ, ಅವಳ ಗಂಡ ಎಲ್ಲಿದ್ದಾನೆ ಅದನ್ನು ಕೇಳಿದ್ರೆ ನೀವು ಕೆಲಸಕ್ಕೆ ಹೇಗೆ ಸೇರಿಸ್ಕೊಂಡ್ರಿ, ನೀವು ಅದನ್ನು ಕಂಡುಹಿಡಿಯೋ ಅಷ್ಟೊತ್ತಿಗೆ ಕತೆನೇ ಮುಗಿದೋಗಿರುತ್ತೆ, ನೀವು ನನಗೆ RP ಹೊಸ ನಂಬರ್ನ ಕಳಿಸಿ ಅಂತ ಹೇಳ್ತಾರೆ. ಆಗ ಚರಂಡಿ ಅವರು ಹ್ಞೂ ಅಂತ ಹೇಳಿ, ನಾನು ಮಾತ್ರ ಈ ಸಲ ಕೈ ಜೋಡಿಸಲ್ಲ, ನಾನು ಯಾವ ರೀತಿ ಕೈ ಕೊಡ್ತೀನಿ ನೋಡ್ತಾ ಇರು ಭಾರ್ಗವಿ ಅಂತ ಅಂದ್ಕೊಳ್ತಾರೆ. ಈ ಕಡೆ ಭಾರ್ಗವಿ ಅವರು ಮಲಗಿರ್ತಾರೆ. ಆಗ ವಾಣಿ ಅವರು ಕನಸಿನಲ್ಲಿ ಬಂದು, ನನ್ನ ಮನೆಗೆ ವಾರಸ್ದಾರ ಬರ್ತಾ ಇದ್ದಾನೆ, ಬಂದೇ ಬರ್ತಾನೆ, ನನ್ನ ಮಗನ ಮಗ ಬಂದೇ ಬರ್ತಾನೆ, ಅಕಸ್ಮಾತ್ ಏನಾದರೂ ಬರದೇ ಇದ್ದರೆ ಆಸ್ತಿಯಲ್ಲಿ ಒಂದು ಬಿಡುಗಾಸು ಕೂಡ ಯಾರಿಗೂ ಸಿಗಲ್ಲ ಅಂತ ಹೇಳ್ದ ಹಾಗೆ ಅನ್ಸುತ್ತೆ. ಆಗ ಭಾರ್ಗವಿ ಭಯದಿಂದ ಎದ್ದು ನೀರನ್ನು ಕುಡಿತಾರೆ. ಅಷ್ಟೊತ್ತಿಗೆ ಭಾರ್ಗವಿಗೆ ರುದ್ರ ಪ್ರತಾಪ್ ಕಡೆಯಿಂದ ಫೋನ್ ಬರುತ್ತೆ. ಆಗ ಭಾರ್ಗವಿ ರುದ್ರಪ್ರತಾಪ್ ಫೋನ್ ಮಾಡಿದಾನಲ್ಲ ಅಂತ ಅಂದ್ಕೊಂಡು ಹೊರಗಡೆ ಬಂದು ಮಾತಾಡ್ತಾರೆ. ಆಗ ಭಾರ್ಗವಿ, ಏನು ರುದ್ರಪ್ರತಾಪ್ ನನಗೆ ಫೋನ್ ಮಾಡಿದ್ದೀರಾ, ಇಷ್ಟು ದಿನ ಎಲ್ಲಿ ಹೋಗಿದ್ರಿ ಅಂತ ಕೇಳ್ತಾರೆ. ನಿಮ್ಮಿಂದ ನನಗೆ ಸಹಾಯ ಆಗಬೇಕು, ನನಗೆ ಎಲ್ಲೂ ಕೂಡ ಉಳ್ಕೊಳ್ಳೋದಿಕ್ಕೆ ಜಾಗ ಇಲ್ಲದೆ ಇರೋ ಥರ ನಿಮ್ಮ ಮಗ ಮಾಡಿದಾನೆ, ಇದಕ್ಕೆ ವ್ಯವಸ್ಥೆ ಮಾಡಿಕೊಡಿ ಅಂತ ರುದ್ರಪ್ರತಾಪ್ ಕೇಳ್ತಾರೆ. ಆಗ ಭಾರ್ಗವಿಯವರು ಆಯಿತು ಅಂತ ಹೇಳಿ ನನಗೆ ಒಂದು ಹೆಲ್ಪ್ ಆಗಬೇಕು, ಅದನ್ನು ಮಾಡಿದ್ರೆ ನಾನು ಕೂಡ ನಿಮಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾರೆ. ಅದು ಏನು ಅಂದರೆ ಸೀತಾ ಗಂಡ ಎಲ್ಲಿದ್ದಾನೆ, ಅವನು ಯಾರು ಅಂತ ಎಲ್ಲ ನನಗೆ ಗೊತ್ತಾಗಬೇಕು. ಅದು ನನಗೆ ಗೊತ್ತಾದರೆ ನಾನು ನೀವು ಇರೋ ಜಾಗಕ್ಕೆ ಕಾರ್ನ ಕಳಿಸ್ತೀನಿ, ನೀವು ಎಲ್ಲಿಗೆ ಹೋಗಬೇಕೋ ಅಲ್ಲಿಗೆ ಹೋಗಬಹುದು ಅಂತ ಹೇಳ್ತಾರೆ. ಆಗ ರುದ್ರಪ್ರತಾಪು ಸರಿ ಆಯಿತು, ನಾನು ಅವಳ ಅಣ್ಣ ಮತ್ತು ಅತ್ತಿಗೆ ಹತ್ರ ಎಲ್ಲನೂ ತಿಳ್ಕೊಂಡು ನಿಮಗೆ ಹೇಳ್ತೀನಿ ಅಂತ ಹೇಳ್ತಾರೆ. ಈ ಕಡೆ ರಾಮ್ ಸೀತಾಗೆ ನಮ್ಮ ಮನೆಯವರಿಂದ ಯಾವುದೇ ಕಾರಣಕ್ಕೂ ಬೇಜಾರಾಗಬಾರ್ದು, I am very sorry Sita ಅಂತ ಅಂದ್ಕೊಂಡು ಸೀತಾ ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ಆಗ ರಾಮ್ಗೆ ಭಾರ್ಗವಿ ಮಾತಾಡ್ತಾ ಇರೋದು ಕೇಳಿಸಿ ಯಾರೋ ಫೋನಲ್ಲಿ ಮಾತಾಡ್ತಾ ಇದ್ದಾರಲ್ಲ ಅಂತ ಅನಿಸಿ ಭಾರ್ಗವಿ ಹತ್ರ ಹೋಗ್ತಾರೆ. ಚಿಕ್ಕಿ ನೀವೇನು ಮಾಡ್ತಾ ಇದ್ದೀರಾ ಇಷ್ಟೊತ್ತಿನಲ್ಲಿ ಅಂತ ಕೇಳಿದ್ರೆ ಆಗ ಭಾರ್ಗವಿ ತುಂಬ ಆಶ್ಚರ್ಯ ಪಡ್ತಾರೆ. ಆಗ ಭಾರ್ಗವಿ ನಾಟಕ ಮಾಡಿಕೊಂಡು ಅಳ್ತಾ ರಾಮ್ನ ತಪ್ಕೊಂಡು, I am very sorry Appu, Vani ಅಕ್ಕ ನಿನ್ನನ್ನು ನನ್ನ ಮಡ್ಲಿಗೆ ಹಾಕೋಗಿದ್ದಾಳೆ, ನೀನು ನನ್ನ ಚಿಕ್ಕಿ ಅಂತ ಕರೆದ್ರೂ ಕೂಡ ನನಗೆ ಅಮ್ಮನ ಸ್ಥಾನ ಕೊಟ್ಟಿದ್ಯಾ ಅಂತ ನನಗೆ ಅನಿಸುತ್ತೆ, ಆದರೆ ನಾನೇ ಆ ನಂಬಿಕೆನ ಉಳಿಸ್ಕೊಳ್ಳಿಲ್ಲ, ಮಾವಯ್ಯನ ಮುಂದೆನೂ ಕೂಡ ಸೋತೋಗ್ಬಿಟ್ಟೆ, ಇಷ್ಟು ದಿನ ಆದರೂ ಕೂಡ ನಾನು ನಿನಗೆ ಒಂದು ಮದುವೆ ಮಾಡೋದಕ್ಕೂ ಆಗಲಿಲ್ಲ, I am very very sorry Appu ಅಂತ ಮಾತಾಡ್ತಾ ಮಾತಾಡ್ತಾನೆ ಬಿದ್ದೋಗ್ತಾರೆ. ಗಾಬರಿಯಿಂದ ರಾಮ್ ಅವರು ಏನಾಯಿತು ಚಿಕ್ಕಿ, ಏನಾಯಿತು ಚಿಕ್ಕಿ ಅಂತ ಮಾತಾಡಿಸ್ತಾರೆ. ಆಗ ಸಾಧನ ವಿಶ್ವ ಎಲ್ಲರೂ ಕೂಡ ಅಲ್ಲಿಗೆ ಬರ್ತಾರೆ. ಆಗ ಸಾಧನ ಅವರು, ನಾನು ಹೇಳಿಲ್ವಾ ಅಕ್ಕಂಗೆ ಇವತ್ತು ಯಾಕೋ ಹುಷಾರಿಲ್ಲ, ವಾಣಿ ಅಕ್ಕನ ಬಗ್ಗೆನೇ ನೆನಪು ಮಾಡ್ಕೊಳ್ತಾ ಇದ್ರು ಅಂತ ಹೇಳ್ತಾರೆ. ಆಗ ಸತ್ಯ ಅವರು, ನಿಮ್ಮ ಅಕ್ಕ ವಾಣಿ ಅಕ್ಕೆ ನಾನು ನೆನಪು ಮಾಡ್ಕೊಳ್ದೆ ಇರೋ ದಿನ ಯಾವುದಿದೆ ಹೇಳು ಅಂತ ಹೇಳ್ತಾರೆ. ಆಗ ಸಾಧನ ಅವರು, ಅಕ್ಕ ನೀವು ರಾಮ್ ಮದುವೆ ವಿಷಯಕ್ಕೆ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ, ನಾನು ಮುಂದೆ ನಿಂತು ರಾಮ್ ಮದುವೆನ ಮಾಡ್ತೀನಿ ಅಕ್ಕ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಆಗ ಅಲ್ಲಿಗೆ ಸೂರಿ ಬರ್ತಾರೆ. ಏನಾಯ್ತಮ್ಮ ಭಾರ್ಗವಿ ಅಂತ ಕೇಳ್ತಾರೆ. ಆಗ ಭಾರ್ಗವಿ ಏನಾಯ್ತು ಅಂತಾನೆ ನನಗೆ ಗೊತ್ತಾಗ್ಲಿಲ್ಲ ಮಾವಯ್ಯ ಅಂತಾರೆ. ಅದಕ್ಕೆ ಸೂರ್ಯ ಅವರು, ನೋಡಮ್ಮ ಭಾರ್ಗವಿ, ನೀನು ರಾಮ್ ಮದುವೆ ಬಗ್ಗೆ ತುಂಬಾನೇ ತಲೆ ಕೆಡಿಸ್ಕೊಂಡಿದ್ಯಾ, ಮನಸ್ಸಿಗೆ ತುಂಬಾನೇ ಹಚ್ಕೊಂಡಿದ್ಯಾ, ನೀನು ಆರಾಮಾಗಿರಮ್ಮ, ಸೀತಾಗೆ ಈ ಮದುವೆ ನಿರ್ಧಾರನ ಬಿಟ್ಟಿದ್ದೀವಿ ಅಲ್ವಾ, ಸೀತಾ ಈ ಮದುವೆಗೆ ಒಪ್ಕೊಂಡೇ ಒಪ್ಕೊಳ್ತಾಳೆ, ಸೀತಾ ಮತ್ತೆ ರಾಮ್ ಮದುವೆ ನಡೆದೇ ನಡೆಯುತ್ತೆ, ಆರಾಮಾಗಿರಮ್ಮ ಅಂತ ಹೇಳ್ತಾರೆ. ಆಗ ಭಾರ್ಗವಿ, ಸೀತಾ ಒಪ್ಕೊಂಡ್ಲ ಈ ಮದುವೆಗೆ, ಏನಂದ್ಲು, ಏನಾದರೂ ಮಾತಾಡೋ ಅಪ್ಪು ಅಂತ ಕೇಳ್ತಾರೆ. ಆಗ ರಾಮ್ ಏನು ಮಾತಾಡದೆ ಸೈಲೆಂಟ್ ಆಗಿರ್ತಾರೆ. ಆಗ ಸೂರಿ, ನೋಡಮ್ಮ ಭಾರ್ಗವಿ, ನೀನೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಡ, ಸೀತಾ ಮತ್ತೆ ರಾಮ್ ಮದುವೆ ಆಗುತ್ತೆ, ಈಗ ನೀನು ವಿಶ್ರಾಂತಿ ತಗೊಳಮ್ಮ, ವಿಶ್ವ ಮತ್ತೆ ಸಾಧನ ಭಾರ್ಗವಿನ ರೂಮ್ಗೆ ಕರ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಆಗ ರಾಮ್, ಚಿಕ್ಕಿ ಇವಾಗ ಆರಾಮಾಗಿದ್ದೀರಾ, ಹೇಗಿದ್ದೀರಾ ಅಂತ ಕೇಳ್ತಾರೆ. ಆಗ ಭಾರ್ಗವಿ ಪರವಾಗಿಲ್ಲ ಕಣೋ ಅಂತ ಹೇಳ್ತಾರೆ. ಆಗ ಸಾಧನ ಮತ್ತು ವಿಶ್ವ ಭಾರ್ಗವಿನ ರೂಮ್ಗೆ ಕರ್ಕೊಂಡು ಹೋಗ್ತಾರೆ. ಇದಾಗಿತ್ತು ಶುಕ್ರವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.